ಪ್ರತಿಯೊಬ್ಬ ಮನುಷ್ಯನು ಕೂಡ ಜೀವಂತವಾಗಿರೋದಕ್ಕಿಂತ ಆರೋಗ್ಯವಂತರಾಗಿರಲಿ ಅನ್ನೋದು ಒಂದು ಕಾನ್ಸೆಪ್ಟ್ ನಮ್ಮದಿದೆ.
ಓಕೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ವಿಶೇಷವಾಗಿ ನಾವಿವತ್ತು ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಮಠಕ್ಕೆ ಬಂದಿದ್ವಿ. ಇಲ್ಲಿ ನೋಡ್ದಂಗೆ ನೀವು ದೇವಸ್ಥಾನದ ಪಕ್ಕದಲ್ಲಿ ಆರ್ಗ್ಯಾನಿಕ್ ಅರಮನೆ ಅಂತ ನಾವು ನೋಡಿದ್ವಿ. ಬನ್ನಿ, ಈ ಒಂದು ಆರ್ಗ್ಯಾನಿಕ್ ಅರಮನೆಯಲ್ಲಿ ಏನೇನು ಸಿಗುತ್ತಂತ ನಾವು ಮಾಹಿತಿಯನ್ನು ಪಡೆಯೋಣ. ಈ ಆರ್ಗ್ಯಾನಿಕ್ ಅರಮನೆಯ ಮಾಲೀಕರ ಸರ್, ಮಾಲೀಕರನ್ನ ನಾವು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಸಂಜೀವ್ ರೆಡ್ಡಿಯರ್ ಅಂತ.
ಓಕೆ ಸರ್, ಏನದು ಕಾನ್ಸೆಪ್ಟು ಆರ್ಗ್ಯಾನಿಕ್ ಅರಮನೆ ಅಂತ ನೋಡಿದ್ವಿ ನಾವು?
ಸರ್, ಇವಾಗಿನ ಜಗತ್ತಿನಲ್ಲಿ ನೋಡಿದ್ರೆ ಸುಮಾರು ಮೋರ್ ದನ್ 85-90% ಜನರು ತಮ್ಮ ಹಣವನ್ನೇ ಮಾತ್ರ ಜೀವನವನ್ನಾಗಿ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಆರೋಗ್ಯದ ಬಗ್ಗೆ ಯಾವುದೇ ಥರದ ಕಲ್ಪನೆಯನ್ನು ಕೂಡ ಇಟ್ಕೊಂಡಿದ್ದಿಲ್ಲ.
ಓಕೆ.
ನಮ್ಮ ಉದ್ದೇಶ ಏನಿದೆಪ್ಪ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಜೀವಂತವಾಗಿರೋದಕ್ಕಿಂತ ಆರೋಗ್ಯವಂತರಾಗಿರಲಿ ಅನ್ನೋದು ಒಂದು ಕಾನ್ಸೆಪ್ಟ್ ನಮ್ಮದಿದೆ.
ಹಾಂ ಓಕೆ.
ಯಾವುದೇ ಥರದ ನಮ್ಮ ಅಂಗಡಿಯಲ್ಲಿ ಯಾವುದೇ ಥರದ ಕೆಮಿಕಲ್ ಮತ್ತು ಸ್ಪ್ರೇ ಮಾಡದೆ ಬೆಳೆದಿರ್ತಕ್ಕಂಥ ಸಂಪೂರ್ಣ ಸುಮಾರು ಒಂದು 700ಕ್ಕೂ ಅಧಿಕ ಪ್ರಾಡಕ್ಟ್ಗಳನ್ನು ನಮ್ಮ ಅಂಗಡಿಯಲ್ಲಿ ಇಟ್ಟಿದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಹಳ್ಳಿಗಳಿಗೆ ಆದಾಯವನ್ನು ಕೊಡೋದು, ನಗರಗಳಿಗೆ ಆರೋಗ್ಯವನ್ನು ಕೊಡುವುದು ಮತ್ತು ಯುವಕರಿಗೆ ಉದ್ಯೋಗ ಮತ್ತು ಆರೋಗ್ಯವನ್ನು ಕೊಡುವಂಥ ಒಂದು ಕಾನ್ಸೆಪ್ಟನ್ನು ನಾವು ಇಟ್ಕೊಂಡಿದ್ದೇವೆ.
ಹ್ಞೂ
ಪ್ರತಿಯೊಂದು ಕೂಡ ನಮ್ಮ ಅಂಗಡಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರಾಡಕ್ಟು ಕೂಡ ಯಾವುದೇ ಕೆಮಿಕಲ್ಲು ಮತ್ತು ಸ್ಪ್ರೇ ಮಾಡದೆ ಬೆಳೆದಿರ್ತಕ್ಕಂಥ ಸಂಪೂರ್ಣ
ಪ್ರಾಡಕ್ಟ್ಗಳು
ಪ್ರಾಡಕ್ಟ್ಗಳನ್ನು ನಾವು ಇಟ್ಟಿದ್ದೀವಿ ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ಭಾಳ ಖುಷಿ ಆಯ್ತು ತಮ್ಮ ಮಾಹಿತಿಗಾಗಿ. ಇಲ್ಲಿ ನೋಡ್ಬೋದು.
Thank you. ತಮಗೂ ಕೂಡ ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಂ ಸರ್, ಇಲ್ಲಿ ನೋಡ್ಬೋದು ನಾವು ಅಂಗಡಿಯನ್ನು ನೀವು ತೋರಿಸ್ತಾ ಇದ್ದೀನಿ ನಿಮಗೆ.
Thank you.
ಹಲವಾರು ವಿಧದ ಪೌಡ್ರ್ಗಳು ಜೊತೆಗೆ ಆಯಿಲ್ಗಳು ಕೂಡ ಇದ್ದಾವೆ. ಇಲ್ಲಿ ನೋಡ್ಬೋದು ನೀವು. ನೀವು ತಪ್ಪದೇ ಹುಬ್ಬಳ್ಳಿಯ ಶ್ರೀ ಶ್ರೀ ಸಿದ್ಧಾರೂಢ ಅಜ್ಜನವರ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಪಕ್ಕಕ್ಕೆ ಕಾಣುತ್ತೆ. ಇಲ್ಲಿ ಎಲ್ಲ ರೀತಿಯ ಎಣ್ಣೆಗಳು ಜೊತೆಗೆ ಎಲ್ಲ ಪ್ರಾಡಕ್ಟ್ಗಳು, ಕಾಫಿ ಪುಡಿ ಆಗ್ಬೋದು, ಜೊತೆಗೆ ತಲೆಗೆ ಹಾಕುವ ವಿಶೇಷವಾದ ಎಣ್ಣೆಗಳು ಸಿಗ್ತವೆ. ಇಲ್ಲಿ ನೋಡ್ಬೋದು. ಹಾಗೆಯೇ ಸಿರಿಧಾನ್ಯಗಳ ಮೂಲಕ ಸಿರಿಧಾನ್ಯ ರೊಟ್ಟಿ ಕೂಡ ಇಲ್ಲಿ ಸಿಗುತ್ತೆ. ಜೊತೆಗೆ ಬೆಲ್ಲ ಹಾಗೂ ಅನೇಕ ವಿಧವಾದ ಎಣ್ಣೆಗಳು ಇಲ್ಲಿ ಸಿಗ್ತವೆ. ಮನೆಗೆ ಬಳಸುವಂಥ ಎಲ್ಲ ವಸ್ತುಗಳು ಇಲ್ಲಿ ಕಾಣಿಸ್ತಿದ್ದಾವೆ ನಿಮಗೆ.
ಇಲ್ಲಿ ನೋಡ್ಬೋದು, ಹಲವಾರು ವಿಧದ ವಸ್ತುಗಳಲ್ಲಿ ಸಿಗ್ತಾ ಇದ್ದಾವೆ. ಅನೇಕ ರೀತಿಯ ಏನು ಅಡುಗೆಗೆ ಬಳಸುವಂಥ ಎಲ್ಲ ಖಾರದ ಪುಡಿ, ಹಿಂಡಿ ಜೊತೆಗೆ ಹಿಟ್ಟುಗಳು ಇಲ್ಲಿ ಸಿಗ್ತವೆ. ಇದರ ಜೊತೆಗೆ ಸಾವಯವ ಪದ್ಧತಿಯಿಂದ ಬೆಳೆದಂಥ ಎಲ್ಲ ಧಾನ್ಯಗಳು ಇಲ್ಲಿ ಸಿಗ್ತವೆ. ಇನ್ನೂ ಅನೇಕ ರೀತಿಯ ಎಲ್ಲ ಧಾನ್ಯಗಳು ಹಾಗೆ ಡ್ರೈ ಫ್ರೂಟ್ಸ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ವಿಡಿಯೋ ನೋಡೋದಕ್ಕಿಂತ ನೀವು ಇಲ್ಲಿ ಬಂದಾಗ ಈ ಒಂದು ಆರ್ಗ್ಯಾನಿಕ್ ಅರಮನೆಯನ್ನು ಒಮ್ಮೆ ಭೇಟಿ ಮಾಡಿ ಅಂತ ಹೇಳ್ತಾ, ಮತ್ತೊಂದು ವಿಶೇಷ ಮಾಹಿತಿಗೆ ತಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.